ಪ್ಲಾಸ್ಟಿಕ್ ಅಂಗಡಿಗಳ ಮೇಲೆ ದಾಳಿ ಹತ್ತು ಲಕ್ಷ ರೂಪಾಯಿಗೂ ಹೆಚ್ಚು ವಸ್ತು ಫೀಸ್ ಹಿರಿಯ ಪರಿಸರ ಅಧಿಕಾರಿಗಳು ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಬೆಂಗಳೂರು ಇವರ ಸಹಯೋಗದಲ್ಲಿ ಹಾಗೂ ಪುರಸಭೆ ಮುಖ್ಯಾಧಿಕಾರಿ ಮೀನಾಕ್ಷಿ ಬಂಗಾರಪೇಟೆ ತಾಲೂಕಿನ ತಹಸೀಲ್ದಾರ್ ಯು ರಶ್ಮಿ ಪೊಲೀಸ್ ಇಲಾಖೆಯ ಸಬ್ ಇನ್ಸ್ಪೆಕ್ಟರ್ ರಾಜಣ್ಣ ನೇತೃತ್ವದಲ್ಲಿ ಖಚಿತ ಮಾಹಿತಿ ಮೇರೆಗೆ ಪ್ಲಾಸ್ಟಿಕ್ ಅಂಗಡಿಗಳ ಮೇಲೆ ದಾಳಿ ನಡೆಸಿ ಸುಮಾರು ಹತ್ತು ಲಕ್ಷ ರೂಪಾಯಿ ಪ್ಲಾಸ್ಟಿಕ್ ವಸ್ತುಗಳನ್ನು ಸೀಸ್ ಮಾಡಲಾಯಿತು ಸ್ಥಳೀಯರಾದ ಗುಟ್ಟಳ್ಳಿ ಬಾಬು ಜಿಆರ್ ಮಾತನಾಡಿ ಸುಮಾರು ಸಲ ಪೊಲೀಸರಿಗೆ ಹಾಗೂ ಪುರಸಭೆ ಅಧಿಕಾರಿಗಳಿಗೆ ಮನವಿ ನೀಡಿದರೂ ಸಹ ಯಾವುದೇ ಪ್ರಯೋಜನವಾಗಿರಲಿಲ್ಲ ಆದ್ದರಿಂದ ನಾವು ಬೆಂಗಳೂರಿನ ಪರಿಸರ ಅಭಿಯಂತರ ಕೇಂದ್ರ ಕಚೇರಿಯಲ್ಲಿ ಮನವಿ ನೀಡಿದ್ದರಿಂದ ಇಂದು ಬಂಗಾರಪೇಟೆಯಲ್ಲಿ ಅನಧಿಕೃತವಾಗಿ ಮಾರಾಟ ಮಾಡುತ್ತಿದ್ದ ಅಂಗಡಿಗಳ ಮೇಲೆ ದಾಳಿ ಮಾಡಿ ಸರಿಸುಮಾರು ಹತ್ತು ಲಕ್ಷಕ್ಕೂ ಮೇಲ್ಪಟ್ಟ ಪ್ಲಾಸ್ಟಿಕ್ ವಸ್ತುಗಳನ್ನು ಮುಟ್ಟುಗೋಲು ಹಾಕಲಾಗಿದೆ ಮುಂದಿನ ದಿನಗಳಲ್ಲಿ ವ್ಯಾಪಾರಿಗಳು ಅಧಿಕಾರಿಗಳು ಎಚ್ಚೆತ್ತುಕೊಳ್ಳದಿದ್ದರೆ ಕಾನೂನು ಹೋರಾಟಕ್ಕೂ ಸಿದ್ಧನಾಗುತ್ತೇನೆ ಎಂದರು ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ ಎಸ್ಎಸ್ ನ್ಯೂಸ್ ಕನ್ನಡ ಸರ್ ಸೆಂಟ್ರಲ್ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡಿಂದ ಹಾಗೆಲ್ಲ ಪುರಸಭೆ ಕಡೆಯಿಂದ ಬಂಗಾರಪೇಟೆ ತಾಲೂಕಿನಲ್ಲಿ ಸಿಂಗಲ್ ಯೂಸ್ ಪ್ಲಾಸ್ಟಿಕ್ಗಳ ಬಳಕೆ ಹೆಚ್ಚಾಗಿದೆ ಅದು ಬಹಳಷ್ಟು ಗೋಡೌನ್ಗಳಲ್ಲಿ ಸಿಂಗಲ್ ಯೂಸ್ ಪ್ಲಾಸ್ಟಿಕ್ಗಳನ್ನು ಅಡಗಿಸಿ ಇಟ್ಟಿದ್ದಾರೆ ಅಂತ ಬಂದಿರುವಂತಹ ಮಾಹಿತಿ ಮೇರೆಗೆ ಮತ್ತು ಕಂಪ್ಲೇಂಟ್ ಮೇರೆಗೆ ಇವತ್ತಿನ ದಿನ ಇನ್ಫಾರ್ಮೇಷನನ್ನು ತಗೊಂಡು ಕೆಲವೊಂದು ಗೋಡೌನ್ಗಳನ್ನು ಮತ್ತು ಈ ಬಜಾರ್ ರಸ್ತೆಯಲ್ಲಿರುವಂತಹ ಅಂಗಡಿಗಳನ್ನು ಇನ್ಸ್ಪೆಕ್ಷನ್ ಮಾಡಲಾಯಿತು ಅದರಲ್ಲಿ ಸುಮಾರಷ್ಟು ಆಲ್ಮೋಸ್ಟ್ ಐದು ಕ್ಯಾಂಡಿನ್ ಅಷ್ಟು ಪ್ಲಾಸ್ಟಿಕ್ ಸಿಂಗಲ್ ಯೂಸ್ ಅದು ಅನಧಿಕೃತವಾಗಿ ನಮ್ಮ ಲೀಗಲ್ ಮೆಜರ್ಗೆ ಇಲ್ಲದೆ ಇರೋದು ಕಂಡು ಬಂದಿರೋದ್ರಿಂದ ಅವನ್ನೆಲ್ಲ ಸೀಸ್ ಮಾಡಿ ಇವತ್ತು ಬೆಂಗಳೂರಿಗೆ ಸೊ ಗೋಡೌನ್ ಮೇನ್ ಟ್ರೇಡ್ ಮಾಡ್ತಿದ್ವಿ ಏನಂದ್ರೆ ಡಿಸ್ಟ್ರಿಬ್ಯೂಷನ್ ಮೇನ್ ಇಲ್ಲಿ ತಾನೇ ಆಗ್ತದೆ ಸೊ ಎಲ್ಲಿ ಗೋಡೌನ್ಸ್ ಇದೆ ಅಂತ ಹೇಳಿ ಕೂಡ ನಮಗೆ ಹೇಳ್ಕೊಟ್ಟಿದ್ದ ತೋರಿಸ್ಕೊಳ್ತೀವಿ ಅದರ ಬೇಸಸ್ ಮೇಲೆ ಇವತ್ತು ನಾವು ಅಂತ ಗೋಡೌನ್ಗಳನ್ನು ನಾವು ಮಾತ್ರ ಮಾಡ್ತಾರೆ ಇಲ್ಲ ಜಾಸ್ತಿ ಇರೋದು ಪಬ್ಲಿಕ್ ನಾವು ಗಮನಿಸ್ತಾ ಇದ್ರೆ ತಗೊಂಡ್ ಬಂದೆ ಖಂಡಿತ ಒಂದು ಅದು ಕೂಡ ನಾವು ರೇಟ್ ಮಾಡೇ ರೇಟ್ ಮತ್ತೆ ಮತ್ತೆ ನೋಡಿ ಇದು ಅಧಿಕಾರಿಗಳಿಗೆ ಒಬ್ಬದೇ ಜವಾಬ್ದಾರಿ ಆಗಿರೋದಿಲ್ಲ ಒಂದು ಸಾಮಾಜಿಕ ಕಳಕಳಿ ಅನ್ನೋದು ಇರಬೇಕು ಯಾಕೆಂತಂದ್ರೆ ಒಂದು ಸಿಂಗಲ್ ಯೂಸ್ ಪ್ಲಾಸ್ಟಿಕ್ ರೀಸೈಕಲ್ ಆಗಲ್ಲ ನಮ್ಮ ಪರಿಸರದಲ್ಲಿ ಅತ್ಯಂತ ಹೆಚ್ಚಿನ ದಿನಗಳು ಅದು ಉಳ್ಕೊಂಡಿರುತ್ತೆ ಇದೆಲ್ಲ ಗ್ರಾಹಕರು ಗಮನಕ್ಕೂ ಹೋಗ್ಬೇಕು ಅಂತ ಅವ್ರು ಹೋಗ್ಬೇಕಾದ್ರೆ ಒಂದು ಬಟ್ಟೆ ಬ್ಯಾಗ್ ತಗೊಂಡು ಹೋಗ್ಬೇಕಾಗುತ್ತೆ ಇಲ್ಲ ಅಂಗಡಿಯಿಂದ ಕೊಡ್ಬೇಕಾದ್ರೆ ಬಟ್ಟೆ ಬಾಗಿನ ಕೊಡ್ಬೇಕಾಗುತ್ತೆ ಯಾರೋ ಒಬ್ಬರು ಜವಾಬ್ದಾರಿ ಅಂತೂ ಖಂಡಿತವಂತೂ ಅಲ್ಲ ಇಡೀ ಸಮಾಜ ನಾವು ಒಟ್ಟಾಗಿ ಒಂದು ರೆಸ್ಪಾನ್ಸಿಬಿಲಿಟಿಯನ್ನು ತಗೊಂಡು ಮಾಡುವಂಥ ಕೆಲಸ ಇದೆ ನಾವು ಪದೇ ಪದೇ ಯಾವಾಗವರೆಗೂ ರೇಟ್ ಮಾಡ್ತೀವಿ ಯಾವಾಗವರೆಗೂ ಸಿಂಗಲ್ ಯೂಸ್ ಪ್ಲಾಸ್ಟಿಕ್ಗಳ ಬಳಕೆ ಆಗ್ತಾ ಇದೆ ಅಂತ ನಮಗೆ ಕಂಪ್ಲೇಂಟ್ ಬರುತ್ತೆ ನಮ್ಮ ಗಮನಕ್ಕೆ ಬರುತ್ತೆ ಅಲ್ಲಿಗೂ ಪ್ರತಿ ತಿಂಗಳು ಕೂಡ ನಾವು ಒಂದು ಜಾಥಾ ಮಾಡ್ತೀವಿ ಜನಕ್ಕೆ ಅದು ಅರಿವು ಮೂಡಿಸುವಂತ ಕಾರ್ಯಕ್ರಮ ಮಾಡ್ತೀವಿ ಅದಷ್ಟು ಆಗ್ತಿದ್ರು ಇದಾಗ್ತಿದೆ ಅಂತ ನಾವು ಈ ಕಡೆ ರೇಟ್ ಮಾಡಲೇಬೇಕು ಸರ್ ನನ್ನ ಹೆಸರು ಬಾಬು ಅಂತ ಬಾಬು ಜಿ ಆರ್ ಸರ್ ನನ್ನ ಹೆಸರು ಬಾಬು ಜಿ ಆರ್ ಅಂತ ಇಲ್ಲೇ ಬುಟ್ಟಹಳ್ಳಿ ವಿಲೇಜ್ ನಂದು ಬಟ್ ಬಂಗಾಪೇಟೆಯಲ್ಲಿ ಇದ್ದೀನಿ ನಾನು ಹಿಂಗೆ ಬಿಸ್ನೆಸ್ ನಾನು ಬಿಸ್ನೆಸ್ ತಂದೆ ಬಿಸ್ನೆಸ್ ಮಾಡ್ತಾ ಬಟ್ ಇದು ನನ್ನ ಗಮನಕ್ಕೆ ತುಂಬನೇ ಬರ್ತಾ ಇದೆ ಅಂದರೆ ಇದು ಸಿಂಗಲ್ ಯೂಸ್ ಬ್ಯಾನ್ ಇತ್ತು ತುಂಬ ಜನ ಮಾಡ್ತಿದ್ದಾರೆ ನಾವು ಕಂಟ್ರೋಲ್ ಮಾಡೋಕೆ ಟ್ರೈ ಮಾಡಿದರೆ ಆಗಲಿಲ್ಲ ಜನ ಆಗದೆ ಇದ್ದಾಗ ಮತ್ತೆ ಇದರ ಗಮನ ಪೂರ್ತಿ ಇದೆ ಎಷ್ಟು ಹೆಂಗ್ ಬರುತ್ತೆ ಹೆಂಗೆ ಅಂತ ಅನ್ನೋದನ್ನೆಲ್ಲ ಮಾಹಿತಿ ತಿಳ್ಕೊಂಡು ಇಲ್ಲ ನಾನು ಸಂಬಂಧಪಟ್ಟ ಅಧಿಕಾರಿಗೆ ಕಂಪ್ಲೇಂಟ್ ಕೊಟ್ಟೆ ಇದು ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಬರೋದಿಲ್ಲ ಅಂತ ಅಂದರೆ ನಮ್ಮ ಮುನ್ಸಿಪಲ್ ಬರುತ್ತೆ ಹಿರಿಯ ಮಾಲಿನ್ಯ ಸುಪ್ರೆಸ್ವರ್ ಮಾಲಿನ್ಯ ಇವ್ರಿಗೆ ಬರುತ್ತೆ ಅವ್ರ ಗಮನಕ್ಕೂ ತಂದು ಇಲ್ಲಿ ಕೆಲಸ ಆಗಲಿಲ್ಲ ಆಗ ನಾನು ಬೆಂಗ್ಳೂರಿಗೆ ಹೋಗ್ಬೇಕಾಯ್ತು ಮತ್ತು ಡೈಲಿ ಲ್ಯಾರಿಗಳು ಬರ್ತವೆ ಅಂದರೆ ಇನ್ಕಮ್ ಟ್ಯಾಕ್ಸ್ ನಮ್ಮ ಜಿ ಎಸ್ ಟಿ ಡಿಪಾರ್ಟ್ಮೆಂಟ್ ಕೂಡ ಇಲ್ಲಿ ಬಂಗಾರಪೇಟೆಯಲ್ಲಿ ಚುರುಕಾಗಿಲ್ಲ ಆ ಡಿಪಾರ್ಟ್ಮೆಂಟಲ್ಲಿ ನೀನು ಬರಬೇಕಾಗುತ್ತೆ ಅದನ್ನು ಇಲ್ಲಿ ಸಂಬಂಧಪಟ್ಟು ನಾನು ಕಂಪ್ಲೇಂಟ್ ಅಂತ ಕೊಟ್ಟಿದ್ದೀನಿ ಫುಲ್ ಡೀಟೇಲ್ಸೇ ಕೊಟ್ಟಿದ್ದೀನಿ ಬಟ್ ಅವ್ರು ಯಾವಾಗ ಬರ್ತಾರೋ ನೆಕ್ಸ್ಟ್ ಗೊತ್ತಿಲ್ಲ ಇವರಂತೂ ಈಗ ಬಂದಿದ್ದಾರೆ ಈಗ ಇದು ಖುಷಿಯ ಖುಷಿ ಪಡೋ ವಿಚಾರ ಇದು ಪರವಾಗಿಲ್ಲ ನಾನು ಕಷ್ಟಪಟ್ಟು ತಿರುಗಾಡಿದಕ್ಕೂ ಸಾರ್ಥ ಆಗಿದೆ ಅನ್ಕೊತೀನಿ ಮೊದಲನೇ ಸ್ಟೆಪ್ ಇದು ಇನ್ನು ತುಂಬ ಸ್ಟೆಪ್ ಇಟ್ಟಿದ್ದೀನಿ ನೋಡೋಣ ಅದು ನಮ್ಮ ಇಲ್ಲಿವರೆಗೂ ಹೋಗುತ್ತೆ ಸರ್ ಇದು ನಾವು ಈವಾಗ ಇನ್ನೂ ಇನ್ನು ತುಂಬ ಇದೆ ಸರ್ ಈಗ ಇಷ್ಟೇ ಅಂತ ಕ್ಯಾಲ್ಕೇಷನ್ ಮಾಡಕ್ಕೆ ಬರಲ್ಲ ಇವಾಗ ಇದು ಹೆಚ್ಚು ಕಮ್ಮಿ ಇದೊಂದು ಒಂದು ಹತ್ತು ಲಕ್ಷ ರೂಪಾಯಿ ಐಟಮ್ ಇರ್ಬೋದು ಇದು ಇನ್ನೂ ಈ ಬಂಗಾರಪೇಟೆಯಲ್ಲಿ ಸಂಜೆವರೆಗೂ ಮಾಡಿದ್ರೆ ಇನ್ನೊಂದು ಐವತ್ತು ಲಕ್ಷ ರೂಪಾಯಿ ಐಟಮ್ ಸಿಗ್ಬೋದು ಬಂಗಾರಪೇಟಲ್ಲಿ ಅಷ್ಟು ಐಟಮ್ ಇನ್ನೇ ಇದೆ ಎಲ್ಲ ಅಂದರೆ ನಮ್ಮ ಅಧಿಕಾರಿ ವರ್ಗದವರು ಕಿನ್ಸರ್ ಆಗಿ ಮಾಡಿದರೆ ಹಂಡ್ರೆಡ್ ಪರ್ಸೆಂಟ್ ಸಾವರ್ಡ್ ಆಗುತ್ತೆ ಸರ್ ಆಗೋದಿಲ್ಲ ಅಂತಲ್ಲ ಇದಕ್ಕೆ ಪರಿಹಾರವಾಗಿ ಇನ್ನೊಂದು ಐಟಮ್ ಯೂಸ್ ಮಾಡೋದಕ್ಕಿದೆ ಬಟ್ ಯಾರು ಅದಕ್ಕೆ ರೆಡಿ ಇಲ್ಲ ಎಲ್ಲರಿಗೂ ಬೇಕಾಗಿರೋದನ್ನು ಫಂಡ್ ಬೆಸ್ಟ್ ಆಗಿ ಯಾವ್ದು ಸಿಗುತ್ತೆ ಬೇಗ ದುಡ್ಡು ಮಾಡಬೇಕು ಮತ್ತೆ ಒಂದು ಲೋಡ್ ಬಂದ್ರೆ ಯಾವ್ದು ಫಾಸ್ಟ್ ಮೂವಿಂಗ್ ಇದೆ ಅದ್ ಬೇಕು ಚೇಂಜ್ ಆಗ್ಬೋದು ಬಟ್ ಯಾರು ಚೇಂಜ್ ಆಗ್ತಾ ಇಲ್ಲ ಎಲ್ಲ ಯಾಕಂದ್ರೆ ಎಲ್ಲ ಇರೋದು ದುಡ್ಡು ಇರ್ತಕ್ಕಂತ ಬಾರಿ ಶ್ರೀಮಂತರು ಇರೋದ್ ಬಿಸ್ನೆಸ್ ಮಾಡ್ತಿರೋದು ಯಾರು ಬಡವರು ಯಾರು ಈ ಬಿಸ್ನೆಸ್ ಮಾಡ್ತಾ ಇಲ್ಲ ನೀವು ಅಧಿಕಾರಿ ಮಾಡಿದ್ರೆ ಆಗುತ್ತೆ ಅಂತ ಮೇಲೆ ಏನು ಅನುಮಾನ ನಿಮಗೆ ಅಧಿಕಾರಿ ಸರ್ ಹಾಗೆ ಅಂತಿಲ್ಲ ಸರ್ ಈಗ ಈಗ ನೋಡಿ ಉದಾಹರಣೆಗೆ ಯಾವೊಬ್ರು ಬಂದ್ರು ಒಬ್ಬರು ಎಮ್ ಎಲ್ ಎ ಕಡೆ ಕಾಲ್ ಕಾಲ್ ಇಲ್ಲ ಮುನ್ಸಿಪಲ್ ಕೌನ್ಸಿಲರ್ ಕಡೆ ನೀವು ಕಾಲ್ಸ್ ಮಾಡ್ಬೋದು ಯಾವುದೋ ಒಂದು ಒತ್ತಡಕ್ಕೆ ಮಣಿಬೇಕಾಗುತ್ತೆ ಆ ಒಂದು ರೀಸನ್ಗೋಸ್ಕರನೇ ನಾನು ನಿಮ್ಗೆ ಸ್ವಲ್ಪ ಅವಾಯ್ಡ್ ಮಾಡಿ ನಾನು ಅಡೇರಡಿಗೆ ಸ್ಟೇಟ್ ಟು ಸೆಂಟ್ರಲ್ ಎರಡು ಕಡೆಗೂ ನಾನು ಕಂಪ್ಲೇಂಟ್ ಮಾಡಿದ್ದೀನಿ ದರ್ಶನ್ ಒತ್ತಡಕ್ಕೆ ಮಣಿಯಲ್ಲ ಅಂತ ಅಂದ್ರೆ ಏನೋ ಸರ್ ಈಗ ನಾವು ದರ್ಶನಕ್ಕೆ ಆಯ್ಯ ಮಾಡ್ಬೋದು ಸರ್